ವಿಟಮಿನ್ಗಳು ನಮ್ಮ ದೇಹಕ್ಕೆ ಅಗತ್ಯವಾಗಿ ಬೇಕಾದ ಪೋಷಕಾಂಶಗಳು. ಆಹಾರದ ಮೂಲಕ ಜೀವಸತ್ವಗಳು ಅಗತ್ಯ ಪ್ರಮಾಣದಲ್ಲಿ ದೇಹಕ್ಕೆ ದೊರಕದೇ ಇದ್ದಾಗ ಕೆಲವೊಮ್ಮೆ vitamin ಪೂರಕಗಳನ್ನು ತೆಗೆದುಕೊಳ್ಳಲು ಹೇಳಲಾಗತ್ತೆ. ಆದರೆ ಎಷ್ಟೋ ಜನ ತಮ್ಮಷ್ಟಕ್ಕೆ ತಾವೇ ವೈದ್ಯರಾಗಿ ನಿರಂತರ vitamin supplements ತೆಗೆದುಕೊಳ್ತಿರ್ತಾರೆ. ಅಂಥವರಿಗೆ ಇದು ಅದೆಷ್ಟು ಡೇಂಜರಸ್ ಅನ್ನೋ ತಿಳುವಳಿಕೆಯೇ ಇರಲ್ಲ. ಒಂದು ವೇಳೆ ನೀವು supplement ಸೇವಿಸ್ತಾ ಇದ್ರೆ ತಪ್ಪದೇ ಈ ಸ್ಟೋರಿ ನೋಡಿ. vitamin ಮಾತ್ರೆಗಳನ್ನ ಅತಿಯಾಗಿ ಸೇವಿಸಬೇಡಿ. vitamin ಸಪ್ಲಿಮೆಂಟ್ಸ್ ಅಡ್ಡ ಪರಿಣಾಮಗಳಿವು. ವಿಟಮಿನ್ಗಳು ನಮ್ಮ ದೇಹಕ್ಕೆ ಅಗತ್ಯವಾಗಿ ಬೇಕಾದ ಪೋಷಕಾಂಶಗಳು. ಶರೀರ ಆರೋಗ್ಯವಾಗಿರಲು ಮಾತ್ರವಲ್ಲ, ತನ್ನ ಕೆಲಸವನ್ನ ಮಾಡಿಕೊಳ್ಳಲು ಕೂಡ ಜೀವಸತ್ವಗಳ ಅಗತ್ಯ ಇದೆ. ಆಹಾರದ ಮೂಲಕ ದೊರೆಯುವ ಈ ಸತ್ವಗಳು ಸಾಕಾಗದು ಎನಿಸಿದ ಬಹಳಷ್ಟು ಮಂದಿ vitamin ಪೂರಕಗಳನ್ನು ಸೇವಿಸ್ತಾರೆ. ಇದಕ್ಕೆ ವೈದ್ಯರ ಸಲಹೆ ಕೂಡ ಅಗತ್ಯ. ಪೂರಕಗಳನ್ನ ತಮ್ಮಷ್ಟಕ್ಕೆ ಇಷ್ಟ ಬಂದಂತೆ ಸೇವಿಸಿದ್ರೆ ಸಮಸ್ಯೆಗಳಾಗಬಹುದು. ಕಾರಣ, vitamin ಅತಿಯಾದ್ರೆ ಅದಕ್ಕೂ ಅಡ್ಡ ಪರಿಣಾಮಗಳಿವೆ. ಜೀವಸತ್ವದಲ್ಲಿ ಕೆಲವು ನೀರಿನಲ್ಲಿ ಕರಗಬಲ್ಲಂಥವು, ಕೆಲವು ಕೊಬ್ಬಿನಲ್ಲಿ ಕರಗಬಲ್ಲವು. ನೀರಿನಲ್ಲಿ ಕರಗಬಲ್ಲ ಸಿ ವಿಟಮಿನ್ನಂಥವು ಕೊಂಚ ಹೆಚ್ಚಾದ್ರೆ ಅತಿಯಾದ ದುಷ್ಪರಿಣಾಮಗಳೇನೂ ಆಗೋದಿಲ್ಲ. ಕಾರಣ, ಇವು ಹೆಚ್ಚಾದಷ್ಟು ಮೂತ್ರದಲ್ಲಿ ಹೊರಗೆ ಹೋಗಿಬಿಡ್ತವೆ. ಆದರೆ ಕೊಬ್ಬಿನಲ್ಲಿ ಕರಗಬಲ್ಲ vitamin ಎ, ಡಿ, ಇ ಮತ್ತು ಕೆ ರೀತಿಯವು ಸಮಸ್ಯೆಗಳನ್ನು ತರಬಲ್ಲವು. ಯಾಕಂದ್ರೆ ದೇಹದ ಕೊಬ್ಬಿನ ಕೋಶಗಳಲ್ಲಿ ಉಳಿಯುವ ಇವನ್ನ ದೇಹದಿಂದ ವರ್ಜಿಸೋದು, ವಿಸರ್ಜಿಸೋದು ಕಷ್ಟವಾಗಿ ಬಿಡಬಹುದು. ಯಾವ vitamin ಅತಿಯಾದ್ರೆ ಆರೋಗ್ಯದ ಮೇಲೆ ಪರಿಣಾಮ ಏನು ಅನ್ನೋದನ್ನ ಗಮನಿಸೋಣ. vitamin ಎ ಯಾವುದೇ ಜೀವಸತ್ವಗಳು ಆಹಾರದ ಮೂಲಕ ದೇಹ ಸೇರಿದ್ರೆ ಹೆಚ್ಚು ಸುರಕ್ಷಿತ. ಹಾಗಲ್ಲದೆ ಪೂರಕಗಳನ್ನು ಸೇವಿಸುವಾಗ ಮಾತ್ರ ಎಚ್ಚರ ಬೇಕು. ಎ ಜೀವಸತ್ವ ಹೆಚ್ಚಾದ್ರೆ ತಲೆನೋವು, ತಲೆಸುತ್ತು, ಹೊಟ್ಟೆ ತೊಳೆಸೋದು, ಚರ್ಮದ ಕಿರಿಕಿರಿ, ಮೂಳೆ ಮತ್ತು ಕೀಲುಗಳಲ್ಲಿ ನೋವುಗಳು ಸಾಮಾನ್ಯವಾಗಿ ಕಂಡುಬರುವಂತಹ ಅಡ್ಡ ಪರಿಣಾಮಗಳು. ಆದರೆ ವಿಪರೀತ ಹೆಚ್ಚಾದ ಪ್ರಕರಣಗಳಲ್ಲಿ ದೃಷ್ಟಿದೋಷ, ಮೂಳೆಗಳಲ್ಲಿ ಉರಿಯೂತ, ಕೂದಲು ಉದುರೋದು, ಚರ್ಮ ಒಣಗೋದು, ಲಿವರ್ಗೆ ಹಾನಿಯಾಗುವಂಥದ್ದು ಕಂಡುಬರಬಹುದು. vitamin d ಆಹಾರದ ಮೂಲಕ ಅಥವಾ ಸೂರ್ಯನ ಬೆಳಕಿನ ಮೂಲಕ ನಮ್ಮ ದೇಹ ಸೇರುವ ರೀತಿಯೇ vitamin ಡಿಗೆ ಸೂಕ್ತವಾದದ್ದು. ಆದರೆ vitamin d ಕೊರತೆಯಾದ ಸಂದರ್ಭಗಳಲ್ಲಿ ವೈದ್ಯರ ಸೂಚನೆಯ ಮೇರೆಗೆ ಪೂರಕ ಮಾತ್ರೆಗಳನ್ನು ಸೇವಿಸಬೇಕು. ಅದಿಲ್ಲದಿದ್ದರೆ ಹೊಟ್ಟೆ ತೊಳೆಸೋದು, ವಾಂತಿ, ಅಶಕ್ತತೆ ಕಾಡಬಹುದು. ತೀವ್ರವಾದ ಪ್ರಕರಣಗಳಲ್ಲಿ ರಕ್ತದಲ್ಲಿ ಕ್ಯಾಲ್ಸಿಯಂ ಮಟ್ಟ ಏರೋದು ಅಥವಾ ಕಿಡ್ನಿ ತೊಂದರೆಗಳು ಕೂಡ ಬಾಧಿಸಬಹುದು. vitamin E ಅಧಿಕವಾದರೆ ಆಗುವ ಅಡ್ಡ ಪರಿಣಾಮಗಳು ತೀವ್ರವಾಗುವ ಸಾಧ್ಯತೆ ಹೆಚ್ಚು. ಇದು ಕಾಡುವುದು ಆಂತರಿಕ ರಕ್ತಸ್ರಾವದ ರೂಪದಲ್ಲಿ. ನೈಸರ್ಗಿಕವಾಗಿ ರಕ್ತ ಹೆಪ್ಪುಗಟ್ಟುವ ಸಾಧ್ಯತೆಯಲ್ಲಿ ಹೆಚ್ಚುವರಿ vitamin ಇ ಅಡ್ಡಗಾಲು ಹಾಕುತ್ತೆ. ಇದರಿಂದ ಹೆಮೊರೇಜ್ಗಳ ಭೀತಿ ಹೆಚ್ಚಾಗಬಹುದು. ಅಂದ್ರೆ ರಕ್ತ ಹೆಪ್ಪುಗಟ್ಟದೆ ರಕ್ತಸ್ರಾವ ಉಂಟಾಗಬಹುದು. ಇದಲ್ಲದೆ ದುಷ್ಪರಿಣಾಮ ಸೌಮ್ಯ ಸ್ವರೂಪದಲ್ಲಿದ್ದರೆ ವಾಂತಿ, ಡಯರಿಯಾ, ಹೊಟ್ಟೆ ನೋವು, ತಲೆನೋವು, ಅಲರ್ಜಿಯ ಸೂಚನೆಗಳು ಕಾಡಬಹುದು.
vitamin ಕೆ. ಈ ಸತ್ವವು ಹೆಚ್ಚಾಗುವ ಮಟ್ಟಿಗೆ ದೇಹ ಸೇರುವ ಸಾಧ್ಯತೆ ಉಳಿದವಕ್ಕೆ ಹೋಲಿಸಿದ್ರೆ ಕಡಿಮೆ. ಆದಾಗ್ಯೂ ಕೆ ಜೀವಸತ್ವ ಹೆಚ್ಚಾದ್ರೆ ಕೆಂಪು ರಕ್ತ ಕಣಗಳ ಮೇಲೆ ಪ್ರತಿಕೂಲ ಪರಿಣಾಮ ಬೀರಿ ಲಿವರ್ಗೂ ತೊಂದರೆ ನೀಡಬಹುದು. ರಕ್ತ ನೀರಾಗುವಂಥ ಔಷಧಿ ಸೇವಿಸೋರಲ್ಲಿ ಈ ಔಷಧಿಯ ಪರಿಣಾಮದಲ್ಲೂ ಅಡ್ಡಗಾಲು ಹಾಕತ್ತೆ ಕೆ ಜೀವಸತ್ವ. vitamin c. ಈವರೆಗೆ ಹೇಳಿದ ಜೀವಸತ್ವಗಳೆಲ್ಲವೂ ಕೊಬ್ಬಿನಲ್ಲಿ ಕರಗುವಂಥವು. ಇನ್ನು vitamin c ನೀರಿನಲ್ಲಿ ಕರಗಬಲ್ಲ ಜೀವಸತ್ವಗಳು. ಆಸ್ಕಾರ್ಬಿಕ್ ಆಮ್ಲವೆಂದು ಕರೆಯಲಾಗುವ ಇದು ಹೆಚ್ಚಾದ್ರೆ ಸಾಮಾನ್ಯವಾಗಿ ಮೂತ್ರದ ಮೂಲಕ ದೇಹದಿಂದ ಹೊರಹೋಗತ್ತೆ. ಈ ಮಿತಿಯನ್ನು ಮೀರಿ vitamin c ಸೇವಿಸಿದ್ರೆ ಜೀರ್ಣಾಂಗಗಳ ತೊಂದರೆ ಬಾಧಿಸಬಹುದು. ಇನ್ನೂ ಹೆಚ್ಚಾದ್ರೆ ಮೂತ್ರಪಿಂಡಗಳಲ್ಲಿ ಕಲ್ಲುಗಳು ಉಂಟಾಗಬಹುದು. vitamin ಬಿ. ಇದರಲ್ಲಿ ಹಲವಾರು ವಿಟಮಿನ್ಗಳಿವೆ. ಒಂದೊಂದನ್ನು ಪ್ರತ್ಯೇಕವಾಗಿ ಹೇಳೋದಾದ್ರೆ vitamin B3 ಹೆಚ್ಚಾದ್ರೆ ಚರ್ಮ ಕೆಂಪಾಗಿ ಬಿಸಿಯಾಗೋದು, ಹೃದಯ ಬಡಿತ ಏರೋದು, ವಾಂತಿ, ಲಿವರ್ ಹಾನಿ ಮತ್ತು ಜೀರ್ಣಾಂಗಗಳ ಸಮಸ್ಯೆ ಉಂಟಾಗಬಹುದು. ಇನ್ನು vitamin B6 ಹೆಚ್ಚಾದ್ರೆ ನರಗಳಿಗೆ ಹಾನಿಯಾಗಬಹುದು, ಸ್ನಾಯುಗಳು ದುರ್ಬಲವಾಗಬಹುದು. ಫಾಲಿಕ್ ಆಮ್ಲ ಅಥವಾ vitamin B9 ಹೆಚ್ಚಾದ್ರೆ vitamin B12 ಕೊರತೆಯನ್ನ ಮರೆಮಾಚಿ ಬಿಡುತ್ತೆ. ಇದರಿಂದ ನರಗಳ ಸಮಸ್ಯೆಯು ತಲೆದೋರಬಹುದು. vitamin B12 ವಿಪರೀತವಾದ್ರೆ ತಲೆನೋವು, ತಲೆಸುತ್ತು, ವಾಂತಿ, ಒತ್ತಡಗಳು ಕಾಡಬಹುದು. ಹೀಗಾಗಿ vitamin ಪೂರಕಗಳನ್ನು ತೆಗೆದುಕೊಳ್ಳೋ ಮುನ್ನ ಸೂಕ್ತ ಎಚ್ಚರಿಕೆಯನ್ನ ತೆಗೆದುಕೊಳ್ಳೋದು ಕೂಡ ಅಷ್ಟೇ ಅಗತ್ಯ. Desk bureau, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.